ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ದಾನಗಳು ಯಾವುವು, ಈ ದಾನಗಳನ್ನು ಮಾಡಿದರೆ ನಮಗೆ ರಾಜಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಕಾರ್ತಿಕ ಮಾಸ ಆಲ್ರೆಡಿ ಪ್ರಾರಂಭ ಆಗಿದೆ. ಕಾರ್ತಿಕ ಮಾಸ ವಿಷ್ಣುವಿನ ಒಂದು ಮಾಸ ಮತ್ತು ಅದರ ಜೊತೆಗೆ ಶಿವನನ್ನು ಕೂಡ ಆರಾಧಿಸುವಂತಹ ಮಾಸ. ಈ ಒಂದು ಮಾಸದಲ್ಲಿ ಕೆಲವೊಂದು ವಸ್ತುಗಳನ್ನು ನಾ ದಾನ ಮಾಡೋದ್ರಿಂದ ರಾಜಯೋಗ ದೊರೆಯೋದು ವಿಶೇಷ ಯೋಗ ಅಂತಲೇ ಹೇಳ್ಬೋದು. ಈ ಒಂದು ಕಾರ್ತಿಕ ಮಾಸದ ಅವಧಿಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು ಮತ್ತು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ನೋಡೋಣಂತೆ. ಹಿಂದೂ ಧರ್ಮದಲ್ಲಿ ನೋಡ್ರಿ, ಎಲ್ಲ ಮಾಸಗಳಲ್ಲಿ ಕಾರ್ತಿಕ ಮಾಸ ಶ್ರೇಷ್ಠವಾದ ಮಾಸ. ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವನು ಯೋಗ ನಿದ್ರೆಯಿಂದ ಎದ್ದು ಬ್ರಹ್ಮಾಂಡದ ಕಾರ್ಯವನ್ನು ಮರಳಿ ಪಡ್ಕೊತಾನೆ. ಹೀಗಾಗಿ ಕಾರ್ತಿಕ ಮಾಸದಲ್ಲಿ ನಾವು ನಿಯಮಿತವಾಗಿ ದೀಪಗಳನ್ನು ಬೆಳಗೋದ್ರಿಂದ, ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಮತ್ತು ಲಕ್ಷ್ಮೀನಾರಾಯಣರ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗತ್ತೆ. ಅದ್ರ ಜೊತೆಗೆ ನೋಡ್ರಿ, ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಬೆಳಗಿಸೋದಲ್ಲದೇ ಕೆಲವೊಂದು ವಸ್ತುಗಳನ್ನು ದಾನ ಮಾಡೋದ್ರಿಂದ ಕೂಡ ಶಾಶ್ವತ ಪುಣ್ಯ ದೊರೆತು ಪಾಪಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ವಿಶೇಷವಾಗಿ ನೋಡ್ರಿ, ಕಾರ್ತಿಕ ಮಾಸದಲ್ಲಿ ನಾವು ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದು ಕೂಡ ಶ್ರೇಷ್ಠ. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೆಲ್ಲಿಕಾಯಿ ದೀಪಾರಾಧನೆ ಕೂಡ. ಪ್ರತಿನಿತ್ಯ ಕೂಡ ನೆಲ್ಲಿಕಾಯಿ ದೀಪವನ್ನು ಹಚ್ಬೋದು. ಆಗಿಲ್ಲ ಅಂದರೆ ನಿಮಗೆ ಸಿಕ್ಕಾಗಾದ್ರೂ ಅಟ್ಲೀಸ್ಟ್ ಸೋಮವಾರ, ಶುಕ್ರವಾರ ಇಂತಹ ಒಂದು ದಿನಗಳಲ್ಲಿ ನೆಲ್ಲಿಕಾಯಿ ದೀಪವನ್ನು ಹಚ್ಚಬೇಕು. ಆದರೆ ಮತ್ತು ಅದ್ರ ಜೊತೆಗೆ ದಾಮೋದರ ಸ್ತೋತ್ರವನ್ನು ಕೂಡ ಹೇಳ್ಕೊಬೇಕು ನೋಡ್ರಿ. ಈ ಕಾರ್ತಿಕ ಮಾಸದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು ಮತ್ತು ಅದರ ಪ್ರಯೋಜನ ಏನು ಅಂತ ನೋಡೋಣ ನೋಡ್ರಿ. ಕಾರ್ತಿಕ ಮಾಸದಲ್ಲಿ ದೀಪವನ್ನು ಬೆಳಗಿಸೋದು ಅತ್ಯಂತ ಶುಭ ಅಂತ ಪರಿಗಣನೆ ಮಾಡ್ತಾರೆ. ಈ ಒಂದು ಪವಿತ್ರ ಮಾಸದ ಒಂದು ತಿಂಗಳ ಕಾಲ ಪ್ರತಿದಿನ ಸೂರ್ಯೋದಯಕ್ಕಿಂತ ಮುಂಚೆ ಶುದ್ಧರಾಗಿ ಆನಂತರ ನದಿ ಅಥವಾ ಕೊಳದ ಬಳಿ ಸ್ನಾನ ಮಾಡ್ಬೋದು. ಆಗಿಲ್ಲ ಅಂದರೆ ಮನೆಯಲ್ಲಿ ಕೂಡ. ಆ ನಂತರ ನೋಡ್ರಿ, ನದಿ ಅಥವಾ ಕೊಳದ ಸಮೀಪ ಏನಂದ್ರೆ ದೀಪದಾನವನ್ನು ಮಾಡಬೇಕು. ಈ ದೀಪದಾನವೆಂದರೆ ಏನಪ್ಪ ಅಂದರೆ ದೀಪವನ್ನು ಹಚ್ಚಿ ಅದನ್ನು ನದಿಯಲ್ಲಿ ಅಥವಾ ಹರಿಯೋ ನರಿಯಲ್ಲಿ ಹರಿಯೋ ನೀರಿನಲ್ಲಿ ಬಿಡಬೇಕು. ಈ ಒಂದು ದೀಪದಾನ ನೋಡ್ರಿ ವಿಶೇಷ ಪುಣ್ಯವನ್ನು ತರುತ್ತೆ ಅಂತ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಮುಂಜಾನೆ ಏನಪ್ಪ ಅಂತಂದ್ರೆ ತುಳಸಿಯ ಮುಂದೆ ತುಪ್ಪ ಅಥವಾ ಎಣ್ಣೆ ದೀಪ ಹಚ್ಚಿಡೋದ್ರಿಂದ ಪಾಪಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಮುಂದಿನ ಜನ್ಮದಲ್ಲಿ ಉತ್ತಮ ಕುಟುಂಬದಲ್ಲಿ ಜನ್ಮ ದೊರೆಯುವುದು ಅಂತ ಹೇಳ್ತಾರೆ ನೋಡ್ರಿ. ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸಿ ಗಂಗೆಯಲ್ಲಿ ಸ್ನಾನ ಮಾಡಿದ ಒಂದು ಪುಣ್ಯದಿಂದಾಗಿ ಏನಪ್ಪ ಅಂತಂದ್ರೆ ರುಕ್ಮಿಣಿ ಏನಂತಂದ್ರೆ ಮುಂದಿನ ಜನ್ಮದಲ್ಲಿ ಶ್ರೀಕೃಷ್ಣನ ಪತ್ನಿ ಆದ್ಲು ಅಂತ ಪುರಾಣಿಕ ಕಥೆಗಳು ಹೇಳ್ತಾವೆ. ದಾನಗಳನ್ನು ನೋಡೋದಾದರೆ ಅನ್ನದಾನವನ್ನು ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ನೋಡ್ರಿ, ಕಾರ್ತಿಕ ಮಾಸದಲ್ಲಿ ಅನ್ನದಾನವನ್ನು ಮಾಡೋದು ಕೂಡ ತುಂಬಾ ಶ್ರೇಷ್ಠವಾದ ದಾನ ಅಂತ ಪರಿಗಣಿಸ್ತಾರೆ. ಅನ್ನದಾನಕ್ಕಿಂತ ಪವಿತ್ರವಾದ ದಾನ ಮತ್ತೊಂದಿಲ್ಲ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಕೈಲಾದಷ್ಟು ಏನಪ್ಪ ಅಂತಂದರೆ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಅನ್ನದಾನ ಮತ್ತು ಆಹಾರ ವಸ್ತುಗಳ ದಾನವನ್ನು ಮಾಡಬೇಕು. ಇದರಿಂದ ಏನಂದ್ರೆ ವಿಶೇಷ ಮಹತ್ವವನ್ನು ಒಳಗೊಂಡೈತಿ ಅಂತ ಹೇಳ್ಬೋದು. ಹಿಂದೂ ಶಾಸ್ತ್ರದ ಪ್ರಕಾರ ನೋಡ್ರಿ, ಕಾರ್ತಿಕ ಮಾಸದ ಅವಧಿಯಲ್ಲಿ ಭಕ್ತಿಯಿಂದ ಆಹಾರವನ್ನು ದಾನ ಮಾಡೋದ್ರಿಂದ ಶಾಶ್ವತ ಪುಣ್ಯ ದೊರೆಯುತ್ತೆ ಮತ್ತು ಎಲ್ಲ ಪಾಪಗಳು ನಾಶ ಆಗುತ್ತೆ ಅಂತ ಹೇಳ್ತಾರೆ.
ಏಳು ಧಾನ್ಯಗಳ ಒಂದು ದಾನ ಮಾಡ್ತಾರೆ ನೋಡಿರಿ. ಏಳು ವಿಧದ ಧಾನ್ಯಗಳನ್ನು ಕಾರ್ತಿಕ ಮಾಸದಲ್ಲಿ ದಾನ ಮಾಡೋದ್ರಿಂದ, ಅಂದರೆ ಸಪ್ತ ಧಾನ್ಯಗಳನ್ನು ನಾವು ದಾನ ಮಾಡೋದ್ರಿಂದ ವ್ಯಕ್ತಿ ಏನಪ್ಪ ಅಂದರೆ ಏಳೇಳು ಜನ್ಮಗಳ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡಿತಾನೆ ಅನ್ನೋವಂಥ ಒಂದು ನಂಬಿಕೆ ನೋಡಿರಿ. ಆತನ ತನ್ನ ಏಳು ಜನ್ಮಗಳಲ್ಲಿ ಅಪಾರವಾದ ಸಂಪತ್ತನ್ನು ಮತ್ತು ಸಂತೋಷವನ್ನು ಹೊಂದಿರ್ತಾನೆ ಅಂತ ನಂಬಲಾಗುತ್ತೆ. ಇದೇ ಧಾನ್ಯವಾಗಬೇಕು ಮತ್ತು ಇದೇ ಧಾನ್ಯ ಆಗಬೇಕಂತ ಏನಿಲ್ಲ. ಯಾವುದೇ ರೀತಿಯಾದ ಏಳು ವಿಧದ ಧಾನ್ಯಗಳನ್ನು ನಾವು ದಾನವನ್ನು ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ಏನಂದರೆ ಸುಮಂಗಲಿಯರು ಏನಪ್ಪ ಅಂದರೆ ಏನೇನು ದಾನ ಮಾಡ್ಬೋದು ಅಂತ ನೋಡೋದಾದರೆ, ವಿವಾಹಿತ ಮಹಿಳೆಯರು ನೋಡಿರಿ, ಕಾರ್ತಿಕ ಮಾಸ ಶ್ರೇಷ್ಠವಾದ ಮಾಸ ಆಗಿರೋದ್ರಿಂದ ಈ ಅವಧಿಯಲ್ಲಿ ವಿವಾಹಿತ ಮಹಿಳೆಯರು ಸುಮಂಗಲರಿಗೆ ಬಳೆ, ಅರಿಶಿನ, ಕುಂಕುಮ ಮತ್ತು ಬ್ಲೌಸ್ ಪೀಸು, ಸೀರೆ ಈ ಥರ ಏನಾದರೂ ಕೊಡ್ಬೋದು. ಹೂವು, ಬಳೆ ಇತ್ಯಾದಿಯನ್ನು ಅರಿಶಿನ ಕುಂಕುಮ ಸಮೇತ ಈ ಥರ ದಾನವನ್ನು ಮಾಡ್ಬೇಕು ನೋಡಿರಿ. ಮಾಡೋದ್ರಿಂದ ದೀರ್ಘ ಸುಮಂಗಲಿತನದ ಒಂದು ಆಶೀರ್ವಾದವನ್ನು ಪಡಿತಾರೆ ಅಂತ ಹೇಳ್ಬೋದು. ಇದು ಅವರಿಗೆ ಅದೃಷ್ಟವನ್ನು ಕೂಡ ತಂದುಕೊಡುತ್ತೆ ಅನ್ನೋವಂಥ ಒಂದು ನಂಬಿಕೆ ಐತೆ ನೋಡಿರಿ. ಅದ್ರ ಜೊತೆಗೆ ವಿಷ್ಣು ದೇವನಿಗೆ ಎಳ್ಳನ್ನು ಅರ್ಪಿಸೋದು ನೋಡಿರಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವರಿಗೆ ಎಳ್ಳನ್ನು ಅರ್ಪಿಸೋದ್ರಿಂದ ವ್ಯಕ್ತಿಯ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಜೀವನದಲ್ಲಿ ನೋಡಿರಿ ಸಂತೋಷ, ಸಮೃದ್ಧಿ, ಶಾಂತಿಯುತ ಜೀವನ ಕೂಡ ಪ್ರಾಪ್ತಿಯಾಗುತ್ತೆ ಅನ್ನೋವಂಥ ಒಂದು ನಂಬಿಕೆ. ಹೀಗಾಗಿ ಕಾರ್ತಿಕದಲ್ಲಿ ವಿಷ್ಣು ದೇವನನ್ನು ಪೂಜಿಸಿ ಆ ನಂತರ ಎಳ್ಳನ್ನು ಅರ್ಪಿಸೋದು ಕೂಡ ಸಂಪ್ರದಾಯ ಅಂತಲೇ ಹೇಳ್ಬೋದು ನೋಡಿರಿ. ಇದಿಷ್ಟೇನಪ್ಪ ಅಂದ್ರೆ ಕಾರ್ತಿಕ ಮಾಸದ ಒಂದಷ್ಟು ದಾನಗಳ ಮಾಹಿತಿ ನೋಡಿರಿ. ಅದರ ಜೊತೆಗೆ ನೋಡಿರಿ ಬಿಲ್ವಪತ್ರೆ ಬತ್ತಿ ಸೋಮ ಸೋಮವಾರ ಹಚ್ಚುವಂತಹ ಒಂದು ಬತ್ತಿಯನ್ನು ಕೂಡ ತೋರಿಸಿದ್ದೀನಿ. ಅದನ್ನು ಕೂಡ ಹಚ್ಬೋದು ಈ ಕಾರ್ತಿಕ ಮಾಸದಲ್ಲಿ, ಅಥವಾ ಪ್ರತಿ ಸೋಮವಾರ ಕೂಡ ಹಚ್ಬೋದು. ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥದ್ದು ವಿಶೇಷ. ಮತ್ತು ಕೃತಿಕಾ ನಕ್ಷತ್ರ ಬತ್ತಿ ಅದನ್ನು ಕೂಡ ಹಚ್ಚೋದು ನೋಡಿರಿ. ಕಾರ್ತಿಕ ಮಾಸ ಪೂರ್ತಿಯಾಗಿ ಎರಡೆರಡು ಬತ್ತಿಗಳನ್ನು ಒಂದು ನೀಲಂಜನದಲ್ಲಿಟ್ಟು ಅದನ್ನು ಕೂಡ ಹಚ್ಚಿದ್ರೆ ಆಯಿತು. ಇದಿಷ್ಟು ಕಾರ್ತಿಕ ಮಾಸದ ಒಂದು ಮಾಹಿತಿ ನೋಡಿರಿ. ದಾನದ್ದಾಗಿರ್ಬೋದು ಮತ್ತು ದೀಪದ ಮಾಹಿತಿ. ಇದಿಷ್ಟು ಏನಂತಂದರೆ ಮಾಡೋದ್ರಿಂದ ರಾಜಯೋಗ ಅಂತಲೇ ಹೇಳ್ಬೋದು ನೋಡಿರಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೀಗೆ ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.